ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ 12 ಇನ್ನು ಕೆಲವೇ ದಿವಸಗಳಲ್ಲಿ ಶುರುವಾಗುವಂಥದ್ದು, ಅಂದರೆ ಇನ್ನು ಕೇವಲ 3 ದಿನಗಳಲ್ಲಿ ಶುರುವಾಗುವಂಥದ್ದು. ಬಟ್ ನಮ್ಮ ಚಾನಲ್ಗೆ ವ್ಯೂಸೇ ಬರ್ತಾ ಇಲ್ಲ ಸ್ವಾಮಿ, ಎಂತ ಮಾಡೋದು ಅಂತ ಗೊತ್ತಾಗ್ತಿಲ್ಲ. Because last big ಬಾಸಲ್ಲಿ ಏನು ವ್ಯೂಸ್ಗಳು ಬರ್ತಾ ಇತ್ತು, ಬಟ್ ಇದು ಇನ್ನೂ ಸ್ಟಾರ್ಟಿಂಗ್ ಇದೆ, ಇನ್ನೂ ಸ್ಟಾರ್ಟೇ ಆಗಿಲ್ಲ ಬಿಗ್ ಬಾಸ್ ನೋಡ್ತಾ ಇದ್ರೆ. ಬಟ್ ಆದರೂ ಕೂಡ ಅಟ್ಲೀಸ್ಟ್ ಒಂದು 500 ಗಂಟೆ ಅನ್ನೋದ್ರ ವ್ಯೂಸ್ ಬರಬೇಕು, ಬಟ್ ಬರ್ತಾ ಇಲ್ಲ. ಏನು ಎತ್ತ ಅಂತ ಗೊತ್ತಾಗ್ತಿಲ್ಲ ನನಗೆ. ನೋಟಿಫಿಕೇಶನ್ ಹೋಗ್ತಾ ಇಲ್ವಾ ಅಥವಾ ಯೂಟ್ಯೂಬ್ ಸಜೆಸ್ಟ್ ಮಾಡ್ತಾ ಇಲ್ವಾ ವಿಡಿಯೋಗಳು, ಇಷ್ಟು ದಿನ ವಿಡಿಯೋಗಳು ಅಂದರೆ ಕಂಟಿನ್ಯೂಸ್ ಆಗಿ ಮಾಡದೇ ಇರೋದಕ್ಕೆ ಅಂತ ಗೊತ್ತಾಗ್ತಿಲ್ಲ. ಬಟ್ ಹೋಪ್, ಖಂಡಿತವಾಗ್ಲೂ ಹೋಪ್ ಇಟ್ಕೊತೀನಿ. ಸೊ ಇಷ್ಟು ಬೇಗ ಬಿಡಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಹಿಂಗೆ ಆಗಿತ್ತು. ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ವ್ಯೂಸು ಅಷ್ಟು ಬೇಗ ಬರಲ್ಲ, because almost 30K 30,000 subscriber ಇದ್ದಾರೆ, ಅಂದರೆ ಇನ್ನೂ 3,000 ಬೇಕು. ಬಟ್ ನೀವು ಮೇ ಬಿ ಈ ಬಿಗ್ ಬಾಸ್ ಮುಗಿಯೋದ್ರೊಳಗಡೆ 30,000 100% ರೀಚ್ ಆಗುತ್ತೆ. ಆದರೂ ಕೂಡ ಸ್ವಲ್ಪ ಬೇಜಾರಾಗ್ತದೆ ವಿಡಿಯೋ ಮಾಡಲಿಕ್ಕೇ, ಒಂದು ಸ್ವಲ್ಪ ಅಂದರೆ ಮನ್ಸಾಗ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ. ಸೊ ಏನಕ್ಕೆ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಬಟ್ ಅಟ್ಲೀಸ್ಟ್ ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಟಿಫಿಕೇಷನ್ ಹೋಗ್ತಾ ಇಲ್ವೋ ಹೋಗ್ತಾ ಇಲ್ವೋ ಒಂದು ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ಸ್ವಲ್ಪ ಇಂಟ್ರಾಕ್ಷನ್ ಬೆಳೆದ್ರೆ ಅಟ್ಲೀಸ್ಟ್ ವಿಡಿಯೋಗೆ ಒಂದು ವಾಚ್ ಟೈಮ್ ಬಂದರೆ ಅಟ್ಲೀಸ್ಟ್ ಕಂಪ್ಲೀಟಾಗಿ ಪೂರ್ತಿ ವಿಡಿಯೋ ನೋಡಿ, ಜೊತೆಗೆ ಶೇರ್ ಮಾಡಿ ಆದಷ್ಟು. ಸೊ ಯಾಕಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸಪೋರ್ಟ್ ಬೇಕಾಗುತ್ತೆ ನಿಮ್ಮಿಂದ. ಆ್ಯಂಡ್ ಅಪ್ಡೇಟ್ಗಳು ಕೂಡ ಸುಮಾರು ಸಿಗ್ತಾ ಇದ್ದಾವೆ, ಬಟ್ ಅದೇ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಆ್ಯಂಡ್ ಮನಸ್ಸು ಕೂಡ ಅನಿಸ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ಏನಕ್ಕೆ ಮಾಡ್ತೀಯ ಅಂತ ಅನ್ನೋ ರೇಂಜಿಗೆ ಅನಿಸ್ತಾ ಐತೆ. ನಾನಂತೂ ಟ್ರೈ ಮಾಡೇ ಮಾಡ್ತೀನಿ, ಬಿಡಲ್ಲ. ಬಟ್ ನಿಮ್ಮ ಕಡೆಯಿಂದ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ. ಓಕೆ, ಸೊ ವಿಡಿಯೋ ಶುರು ಮಾಡೋಣ. ಆ್ಯಂಡ್ ಅಪ್ಡೇಟ್ ಏನು ಅಂತಂದರೆ, ಸೊ ಬಿಗ್ ಬಾಸ್ ಸೀಸನ್ 12ಕ್ಕೆ ಕೆಲವು ಕಂಟೆಸ್ಟೆಂಟ್ಗಳು ಕನ್ಫರ್ಮ್ ಆಗಿದೆ ಅಂತ ಸುದ್ದಿ ಬರ್ತಾ ಇದೆ. ಆಲ್ಮೋಸ್ಟ್ 9 ಜನ ಒಂದು ಕಂಟೆಸ್ಟೆಂಟ್ಗಳ ಒಂದು ಲಿಸ್ಟ್ ರೆಡಿ ಆಗಿದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಮೇ ಬಿ ಇದು ಆಲ್ಮೋಸ್ಟ್ ಒಂದು 50% ಅಟ್ಲೀಸ್ಟ್ ನಿಜ ಇರ್ಬೋದು, because big boss ಹತ್ರ ಬಂದಂಗೆ ಸೊ ಇವಾಗ ಅಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದರೂ ಆಗಿರ್ಬೋದು, ಸೊ ಈ ಥರದ ಕೆಲವೊಂದು ಚಟುವಟಿಕೆಗಳನ್ನು ಆಲ್ರೆಡಿ ಮಾಡಿಸ್ತಾ ಇರ್ತಾರೆ. ಸೊ ಈಗ ಬರುವಂಥ ಲೀಕ್ಸ್ ಇದೆಯಲ್ಲ, ಸ್ವಲ್ಪ ಅದನ್ನು ಜೆನ್ಯೂನ್ ಅಂತಲೇ ಹೇಳ್ಬೋದು. ಓಕೆ, ಸೊ ಮೊದಲನೇದಾಗಿ ಇಲ್ಲಿ ಕನ್ಫರ್ಮ್ ಆಗಿರುವಂಥ ಕಂಟೆಸ್ಟೆಂಟ್ ಹೆಸರು ಅಂತಂದರೆ ಅದು ಸ್ಪಂದನ ಅಂತ. ಸೊ ಒಂದು ಕಲರ್ಸ್ ಕನ್ನಡದಲ್ಲಿ ಅಂತ ಅನ್ಸುತ್ತೆ, ಕರಿಮಣಿ ಅನ್ನೋ ಒಂದು ಸೀರಿಯಲಲ್ಲಿ ಇವರು ಲೀಡಾಗಿ ಆ್ಯಕ್ಟ್ ಮಾಡ್ತಾಯಿದ್ರು. ತುಂಬ ಮುದ್ದಾಗಿರುವಂಥ ಒಂದು ನಟಿ ಅಂತಲೇ ಹೇಳ್ಬೋದು, ತುಂಬ ನೋಡಿಗೆ ಚೆನ್ನಾಗಿದ್ದಾರೆ. ಆ್ಯಂಡ್ ಇವ್ರು ಬಂದರೆ ಸ್ವಲ್ಪ ಪಡ್ಡೆ ಹುಡುಗರು ಸೊ ಬಿಗ್ ಬಾಸ್ ನೋಡೋಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಉತ್ಸುಕರಾಗಿ ಕಾಯ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇವ್ರು ಬಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ನೋಡ್ಲಿಕ್ಕೆ ಚೆನ್ನಾಗಿದ್ದಾರೆ. ಮೇ ಬಿ ಅವ್ರಿಗೂ ಕೂಡ ಒಂದು ಗ್ರೋತ್ ಸಿಗ್ಬೋದು. ಆ್ಯಂಡ್ ಅದು ಕರಿಮಣಿ ಸೀರಿಯಲ್ ಕಂಪ್ಲೀಟ್ ಆಗಿದೆ ಅಂತ ಅನ್ಸುತ್ತೆ, ಮೇ ಬಿ ಅವ್ರು ಖಾಲಿ ಇದ್ದಾರೆ. ಆ್ಯಂಡ್ ಮೇ ಬಿ ಸ್ಪಂದನ ಅವ್ರದ್ದು ಸ್ವಲ್ಪ ಸ್ಟಾರ್ಟಿಂಗಿಂದನೇ ಹೆಸರು ಕೇಳಿ ಬರ್ತಿರೋದ್ರಿಂದ ಸೊ ಇವರು ಕೂಡ ಬರ್ಬೋದು ಅಂತ ಅನ್ಸುತ್ತೆ. ಓಕೆ, ಅದಾದಮೇಲೆ ಪ್ರಿಯಾ ಸೌದಿ ಅಂತ. ಸೊ ನೀವು ನೋಡಿರ್ತೀರ ನಾರ್ತ್ ಕರ್ನಾಟಕದವರು, ಬಟ್ ಇವ್ರು ಕಂಡ್ರೆ ನನಗಂತೂ ಆಗಲ್ಲ. ಅವ್ರು ಕಂಡ್ರೆ ಅನ್ನೋದಕ್ಕಿಂತ ಆ ವಾಯ್ಸ್ ಇದೆಯಲ್ಲ, ಸಿಕ್ಕಾಪಟ್ಟೆ ಇರಿಟೇಟಿಂಗ್ ವಾಯ್ಸ್, ಸಿಕ್ಕಾಪಟ್ಟೆ ಓವರಾಗಿ ಮಾಡ್ತಾರೆ, ಹೆವಿ ಓವರ್ ಆಗಿರುತ್ತೆ. ಸೊ ಅದು ನೋಡೋಕ್ಕಂತೂ ಆಗಲ್ಲ, ವಾಯ್ಸ್ ಸಿಕ್ಕಾಪಟ್ಟೆ ಇರಿಟೇಟಿಂಗ್ ಇದೆ. ಗೊತ್ತಿಲ್ಲ, ಬಂದಾದಮೇಲೆ ಅವ್ರು ಚೆನ್ನಾಗಿ ಆಡಿದ್ರೆ ಇಷ್ಟ ಆಗ್ತಾರೆ, ಇಲ್ಲ ಅಂತ ಹೇಳಿದ್ರೆ. ಬಟ್ ಫಸ್ಟಿಗೆ ಇವಾಗ ತೊಗೊಳಕ್ಕೆ ಹೋದರೆ ಬರದೇ ಇದ್ರೆ ಒಳ್ಳೇದು ಅನ್ಸುತ್ತೆ ನನಗೆ. ಸೊ ಇದಾದಮೇಲೆ ದಿವ್ಯಾ ವಸಂತ, ಅಗೇನ್ ಇವ್ರ ಹೆಸರು ಕೂಡ ಪದೇ ಪದೇ ಕೇಳಿ ಬರ್ತದೆ, ಇವ್ರದ್ದು ಕೂಡ ಕನ್ಫರ್ಮ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಇವ್ರು ಬಂದರೆ ಚೆನ್ನಾಗಿರುತ್ತೆ. ಸೊ ಇವರಿಬ್ಬರು ಸೇರ್ಕೊಂಡ್ಬಿಟ್ರೆ ಮುಗೀತು, ಪ್ರಿಯಾ ಸೌದಿ, ದಿವ್ಯ ವಸಂತ ಕಿತ್ತಾಟನೇ ಕಿತ್ತಾಟ ಆಗೋಗ್ಬಿಡುತ್ತೆ. ಓಕೆ, ಆ್ಯಂಡ್ ಜೊತೆಗೆ ನಾಲ್ಕನೇ ಕಂಟೆಸ್ಟೆಂಟ್ ಬಂದು ಸಾಗರ್ ಬಿಳಿಗೌಡ. ಸೊ ಇವ್ರ ಹೆಸರು ಸ್ಟಾರ್ಟಿಂಗಿಂದ ಬರ್ತಾ ಇದೆ. ಅಗೇನ್ ಇವ್ರದ್ದು ಕೂಡ ಕನ್ಫರ್ಮ್ ಆಗಿದೆ ಅಂತ ನ್ಯೂಸ್ ಇದೆ. ಜೊತೆಗೆ ಭೂಮಿಕಾ ರಮೇಶ್ ಅಂತ ಅಗೇನ್ ಮತ್ತೊಬ್ಬರು ಬ್ಯೂಟಿಫುಲ್ ಗರ್ಲ್. ಸೊ ಇವರು ಕೂಡ ಅಷ್ಟೇ. ಸೊ ಕಲರ್ಸ್ ಕನ್ನಡದಲ್ಲಿ ಒಂದು ಭಾಗ್ಯಲಕ್ಷ್ಮಿ ಅಂತ ಅನ್ಸುತ್ತೆ. ಸೊ ಆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋದಂಥವ್ರು, ಆಮೇಲೆ ತೆಲುಗುನಲ್ಲಿ ಮಾಡಿದ್ದಾರೆ. ಜೊತೆಗೆ ಇವಾಗ ಇವರು ಬಿಗ್ ಬಾಸ್ ಸೀಸನ್ 12ಕ್ಕೆ ಕನ್ಫರ್ಮ್ ಆಗಿದ್ದಾರೆ ಕಂಟೆಸ್ಟೆಂಟ್ ಆಗಿ ಅಂತ ಸುದ್ದಿ ಇದೆ. ಓಕೆ, ನೋಡೋಣ ಏನಾಗುತ್ತೆ ಅಂತ. ಜೊತೆಗೆ ಕಾಮಿಡಿ ಕಿಲಾಡಿಗಳು ಸೂರಜ್. ಸೊ ಇವರು ರೀಸೆಂಟಾಗಿ ಇವಾಗ ಕ್ವಾಟ್ಲೆ ಕಿಚನ್ ಅನ್ನೋ ಒಂದು ಶೋನಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಸೊ ಇವರು ಕೂಡ ಕನ್ಫರ್ಮ್ ಆಗಿ ಸೊ ಸೀಸನ್ 12ಕ್ಕೆ ಬರ್ತಿದ್ದಾರೆ ಅಂತ ಅಪ್ಡೇಟ್ ಇದೆ. ಜೊತೆಗೆ ಧನುಷ್ ಗೌಡ ಅಂತ ಅಗೇನ್ ಮತ್ತೊಬ್ಬರು ಸೀರಿಯಲ್ ಆ್ಯಕ್ಟರ್, ಅದು ಕಲರ್ಸ್ ಕನ್ನಡದವರೇನೆ, ಇವರು ಕೂಡ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ. ಜೊತೆಗೆ ಅಭಿಷೇಕ್ ಅಂತ, ಸೊ ಇವರು ಕೂಡ ಅಗೇನ್ ಸೀರಿಯಲ್ ಕಡೆಯಿಂದನೇ. ಸೊ ಇವರು ಕೂಡ ಕನ್ಫರ್ಮ್ ಆಗಿದೆ ಬಿಗ್ ಬಾಸ್ ಸೀಸನ್ 12ಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೆಗೆ ಅಂತ ಸುದ್ದಿ ಇದೆ. ಡಾಗ್ ಸತೀಶ್ ಅಂತ, ಸೊ 50 ಕೋಟಿ ಒಂದು ನಾಯಿನ ಪರ್ಚೇಸ್ ಮಾಡಿದ್ದಾರೆ ಅಂತ ಸುದ್ದಿ ಆಗಿದ್ರು ಕೆಲವು ವರ್ಷಗಳ ಹಿಂದೆ. ಸೊ ಇವರು ಬರ್ತಿದ್ದಾರೆ ಅಂತ ಮುಂಚೆ ಒಂದು ನ್ಯೂಸ್ ಇತ್ತು. ಇದು 100% ಕನ್ಫರ್ಮ್ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಅಪ್ರೋಚ್ ಅಂತೂ ಹೋಗಿದೆ ಅಂತೆ. ಸೊ ಅವ್ರೇನಾದರೂ ಪಾಪ್ಯುಲಾರಿಟಿಗೆ ಪಬ್ಲಿಸಿಟಿಗೆ ಬೇಕು ಅಂತ ಬಂದರೆ ಬರ್ಬೋದು, ದುಡ್ಡಿಗೋಸ್ಕರ ಅಂತೂ ಬರಲ್ಲ. Because ಅವ್ರ ಹತ್ರನೇ ಒಂದು ನಾಯಿಗೆ 50 ಕೋಟಿ ಕೊಡ್ತಾರೆ ಅಂತಂದರೆ, ಬಟ್ ಅವರಿಗೆ ದುಡ್ಡಿಂದೇನು ಇದು ಇರಲ್ಲ, ಮೇ ಬಿ ಪಾಪ್ಯುಲಾರಿಟಿ ಬೇಕು ಅಂತ ಬರ್ಬೋದಂತ ಅನಿಸುತ್ತೆ. ಓಕೆ, ನೋಡೋಣ ಏನು ಮಾಡ್ತಾರೆ ಅಂತ. ಇದ್ರ ಜೊತೆಗೆ ಇನ್ನೂ ಒಂದು ಅಪ್ಡೇಟ್ ಏನು ಅಂತಂದರೆ, ಈ ಸಾರಿ ಪ್ರೆಸ್ ಮೀಟ್ ಇಲ್ವಂತೆ. ಸೊ ಅದೇನು ಸುದೀಪ್ ಸರ್ಗೆ ಜೊತೆಗೆ ಒಂದು ಏನು ಪ್ರೆಸ್ ಮೀಟ್ ಮಾಡಿದರು, ಸೊ ಅದೇ ಕೊನೆ ಪ್ರೆಸ್ ಮೀಟು, ಅದು ಬಿಟ್ಟರೆ ಇನ್ನು ಯಾವುದೇ ಪ್ರೆಸ್ ಮೀಟ್ ಮಾಡಿಲ್ಲ. ಅಗೇನ್ ಈ ಸರಿ ಯಾಕೋ ಸಿಕ್ಕಾಪಟ್ಟೆ ಸಸ್ಪೆನ್ಸ್ನ ಇಟ್ಕೊಂಡಿದ್ದಾರಪ್ಪ, ಗೊತ್ತಿಲ್ಲ ಏನು ಅಂತ. ಬಿಗ್ ಬಾಸ್ ಮನೆ ಕೂಡ ರಿವೀಲ್ ಮಾಡಿಲ್ಲ, ಆಮೇಲೆ ಪ್ರೋಮೋ ಕೂಡ ಅಂತ ಒಂದು ಜಾಸ್ತಿ ಬಿಟ್ಕೊಟ್ಟಿಲ್ಲ, ಏನು ಥೀಮ್ ಇರುತ್ತೆ ಏನು ಎತ್ತ ಅಂತ. ಅಷ್ಟೊಂದು ಹೈಪು ಕಾಣಿಸ್ತಾ ಇಲ್ಲ. ಬಟ್ ಕಂಟೆಸ್ಟೆಂಟ್ಗಳು ಒಳಗಡೆ ಹೋದವರೇ ನೋಡಬೇಕು ಯಾವ ರೀತಿಯಲ್ಲಿ ಆಟ ಆಡ್ತಾರೆ ಅನ್ನೋದು. ಓಕೆ, ಸೊ ಈ ಸಾರಿ ಸ್ವಲ್ಪ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಲಿಸ್ಟು ಇವರೇ ಬರ್ತಾರೆ ಅಂತ ಯಾವುದು ಕೂಡ ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಟ್ ಒಂದು 2-3 ಹೆಸರುಗಳು ಮಾತ್ರ ಪದೇ ಪದೇ ಬರ್ತಾ ಇದೆ. ಸೊ ಅವ್ರು ಬರ್ಬೋದು ಅಂತ ಅನಿಸುತ್ತೆ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ. ಅಗೇನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಸೊ ವಿಡಿಯೋಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.